ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಮಾ, ಏನ್ ಮಾಡ್ತಾ ಇದ್ಯಮ್ಮ?
ಹುಣಸೆ ತೊಕ್ಕೊಯ್ಯನ ಅಂತ ಇದ್ದೀನಮ್ಮ.
hunase tokku ಒಯ್ಯದ? ಅದ್ಯಾಕೆ ಒಯ್ತೀಯ ಪಾಪ?
<laughs> ಒಯ್ದಿರ್ ಮತ್ತ ಅದ ಹಂಗೆ ನುಣ್ಗಾಗ್ತೈತೆ.
hunase tokku ಮಾಡ್ತಾ ಇದ್ಯಾ?
hunase tokku ಮಾಡ್ತಾ ಇದ್ದೀನಿ. ಈಗ ನೋಡು, ಈ ಹುಣಸೆ ಹಣ್ಣು ತಾಣಿದೀನಿ, ಇದನ್ನ ಹುಣಸೆ ಹಣ್ಣ ತೊಳೆದು ಇಟ್ಕೊಂಡಿದೀನಿ ಹುಣಸೆ ಹಣ್ಣ. ಆಮೇಲೆ ಸೋಸಿ ತೊಳೆದು ಇಟ್ಕೊಂಡಿದೀನಿ.
ಸೋಸಿ ತೊಳ್ದಿಕ್ಕೊಂಡಿದ್ಯಾ?
ಈಗ ಇಷ್ಟು ಮೆಣಸಿನ್ಕಾಯಿ ತಾಣಿದೀನಿ ಹುಣಸೆ ಹಣ್ಣಿಗೆ ರುಬ್ಬಕ್ಕೆ. ಈಗ ಇಷ್ಟು ಬೆಳ್ಳುಳ್ಳಿ ಸುಲ್ಕೊಂಡಿದೀನಿ, ಒಂದೆರಡು ಗೆಡ್ಡೆ ಅಷ್ಟ. ಈಗ ಒಂದ್ ಸ್ವಲ್ಪ ಮೆಂತ್ಯ ತಾಣಿದೀನಿ, ಒಂಚೂರು ಅರಿಶಿನ ತಾಣಿದೀನಿ.
ಮೆಂತ್ಯ ಹುರ್ದಿದ್ಯಾ?
ಎಲ್ಲ ಹುರ್ದಿರೋದೆ, ಅರಿಶಿನನು ಹುರ್ದಿರೋದೆ, ಮೆಂತ್ಯನೂ ಹುರ್ದಿರೋದೆ. ಇದಕ್ಕೆ ಉಪ್ಪು ಹಾಕ್ಯಂತೀನಿ.
ಉಪ್ಪು.
ಉಪ್ಪು ತಾಣಿದೀನಿ. ಹುಣಸೆ ಹಣ್ಣು 1 kg ತಾಂಡ್ರೆ ಮೆಣಸಿಕಾಯಿ ಒಂದು ಅರ್ಧ kg ಬೇಕು. ಅಂದ್ರೆ ಸ್ಟ್ರಾಂಗ್ ಆಗಿರ್ತೈತೆ ಖಾರ.
ಇದು ರುಬ್ಕೊಳ್ಳೋದಾ?
ಇದನ್ನ ರುಬ್ಕೊಂತೀನಿ ಈಗ. ಈಗ ಇದನ್ನೆಲ್ಲ ರುಬ್ಕೊಂತೀನಿ ಈಗ.
ಹುರ್ದಿರೋ ಮೆಂತ್ಯ, ಹುರ್ದಿರೋ ಅರಿಶಿನ, ಅರಿಶಿನ ಬೋಟು.
ಅರಿಶಿನ, ಬೋಟು. ಯಾಕೆಂದ್ರೆ ಪುಡಿ ಹಾಕ್ಬಾರ್ದಲ್ಲ, ಅದಕ್ಕೆ ಅರಿಶಿನ ಬೋಟೆನ ಹುರ್ಕೊಂಬಿಟ್ಟು ಹಾಕ್ಯಂತೀನಿ. ಮೆಂತ್ಯನೂ ಹುರ್ದಿದ್ದೀನಿ. ಹುಣಸೆ ಹಣ್ಣು ಸುಮ್ಮನೆ ತೊಳೆದಿಕ್ಕೆಬೇಕಷ್ಟೇ, ಅದನ್ನ ಜಾಸ್ತಿ ಹೊತ್ತು ನೀರ್ಗಾಕಿ ನೆನೆಸ್ಕೋಬಾರ್ದು.
ಸುಮ್ಮನೆ ತೊಳೆದು ಅಲ್ಲಿ ಇಕ್ಕಬೇಕು.
ನೀರ್ಗೆ ಹಾಕೋದು ಜಾಲ್ ಸಿಕ್ಬಿಡ್ಬೇಕು ಅಷ್ಟೇ, ಜಾಸ್ತಿ ನೀರ್ ಮಾಡ್ಕೋಬಾರ್ದು.
ಜಾಸ್ತಿ ನೀರು ಮಾಡ್ಕೋಬಾರ್ದು.
ನೀರ್ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ, ಜಾಸ್ತಿ ದಿನ ಇರ್ತೈತಲ್ಲ ಇದು, ಅದಕ್ಕೆ ನೀರ್ ಹಾಕ್ಬಾರ್ದು ಜಾಸ್ತಿನ. ಸುಮ್ಮನೆ ತೊಳೆದು ಇಟ್ಕೊಬಿಡ್ಬೇಕು. ಈಗ ನಾನು ಹಂಗೆ ಮಾಡಿರೋದು, ತೊಳೆದಿದ್ದೀನಿ, ಇಕ್ಕಿದ್ದೀನಿ. ಈಗ ಇದನ್ನ ರುಬ್ಕೊಂತೀನಿ ನುಣ್ಣಗೆ.
ನುಣ್ಣಗೆ ರುಬ್ಕೊಂತೀನಿ.
ಇದನ್ನ ನುಣ್ಣಗೆ ರುಬ್ಕೊಂಡು ಆಮೇಲೆ ಹುಣಸೆ ಹಣ್ಣು ಹಾಕ್ಯಂತೀನಿ.
ಸರಿ, ನಮ್ಮ ರುಬ್ಕೋ. ಹುಣಸೆಹಣ್ಣು ಆಮೇಲೆ ರುಬ್ಕೊಂಬದ?
ಆಮೇಲೆ ರುಬ್ಕೊಂತೀನಿ.
ಫಸ್ಟು ಅದು
ಇದನ್ನೆಲ್ಲ ನುಣ್ಣಗೆ ರುಬ್ಕೊಂತೀನಿ.
ಮೆಂತ್ಯ, ಅರಿಶಿನ ಬೋಟು.
ನೀರ್ ಹಾಕಂಗುಡ್ದು ಸ್ಯಾನೆ. ನೀರ್ ಹಾಕಿರೆ ಕೆಟ್ಟೋಗುತ್ತೆ.
ನೀರ್ ಹಾಕಂಗಿಲ್ಲ,
ನೀರ್ ಹಾಕಂಗಿಲ್ಲ. ಈಗ ರುಬ್ಕೊಂತೀನಿ. ಕೈ ಖಾರ ಆಗುತ್ತೆ ನಾವು ನುಣ್ಣಗೆ ರುಬ್ಬೋದಕ್ಕೆ. ಅದೇ ಗ್ರೈಂಡರ್ಗೆ ಹಾಕಿಸ್ಕೊರ್ಬೇಕು ಅಷ್ಟೇ, ನೀವು ಸ್ಯಾನ್ ಸ್ಯಾನೆ ಮಾಡೋರು. ನಾನೊಂದ್ ಸ್ವಲ್ಪ ಅಲ್ವೇ ಗುಂಡು ಬಂಡೆ ಐತೆ ಅಂತ ಮಾಡ್ತಿದ್ದೀನಿ.
ಜಾಸ್ತಿ ಮಾಡಂಗಿದ್ರೆ, ಮಾಡ್ಕೊಳಂಗಿದ್ರೆ ಗ್ರೈಂಡರ್ಗೆ ಹಾಕ್ಸ್ಕೊಳ್ಳಿ,
ಹಾಕಿಸ್ಕೋಬೇಕು. ಏನಿ ಖಾರ ಮುಟ್ಬಿಟ್ರೆ ಏನೂ ಇಲ್ಲ.
ಉರಿ ಉರಿ.
ನೋಡು, ರುಬ್ಕೊಂಡಿದ್ದೀನಿ ಹಿಂಗೆ. ಈಗ ಹುಣಸೆ ಹಣ್ಣು ಹಾಕ್ಯಂತೀನಿ.
ಹುಣಸೆ ಹಣ್ಣು ಹಾಕಂತೀಯ?
ತಿರುಗ ಬೆಳ್ಳುಳ್ಳಿ ಹಾಕ್ಯಂತೀನಿ. ಒಂದೆರಡು ಸುತ್ತು ನೆಗ್ಗಿಸ್ಬಿಡ್ತೀನಿ.
ಬೆಳ್ಳುಳ್ಳಿ ಇವಾಗ ಹಾಕಂತ ಇದೆಯಾ? ಇಷ್ಟು ನುಣ್ಣಗೆ ಮಾಡ್ಕೊಂಡು.
ಈಗ ಹುಣಸೆ ಹಣ್ಣು ಹಾಕ್ಯಂತೀನಿ.
ಹ್ಮ್ ಹ್ಮ್ ಇದೆಲ್ಲ ಎಷ್ಟು ದಿನವರೆಗೂ ಇಕ್ಕೊಂಬೋದಮ್ಮ?
ಅಯ್ಯೋ, ವರ್ಷಾನ್ಗಟ್ಲೆನೇ ಇಕ್ಕೋಬೋದಮ್ಮ ಹಾಕ್ಕೊಂಡು. ನೀರು ಹಾಕ್ದಂಗೆ ರುಬ್ಕೊಂಡು.
ನೀರು ಹಾಕ್ದಂಗೆ ರುಬ್ಬೇಕು.
ಅದೇ.
ನೀರು ಹಾಕ್ಲೇಬಾರ್ದು.
ಹಾಕ್ಲೇಬಾರ್ದು, ತೊಳೆಯೋದು ಎಷ್ಟ ಅಷ್ಟೇ. ಅದನ್ನು ಹುಣಸೆ ಹಣ್ಣು ಜಾಸ್ತಿ ಹೊತ್ತು ನೆನೆಕಿ ತೊಳಿಬಾರ್ದು.
ಸುಮ್ಮನೆ ಹಂಗೆ ತೊಳೆದ್ಬಿಟ್ಟು ಹಂಗೆ ಇಕ್ಬೇಕು.
ಅಷ್ಟೇ.
ಚೆನ್ನಾಗಿರುತ್ತೆ ಮಾಡ್ಕೊಂಡು. ಏನೇನ್ ಜೊತೆ ತಿನ್ಬೋದು, ಯಾವ ಥರ ಇದು?
ಅಯ್ಯೋ, ಅನ್ನಕ್ಕೆ ಹಾಕ್ಕೊಂಡು ಉಣ್ಬೋದು. ಉಪ್ಪಿನಕಾಯಿ ಥರ ಊಟಕ್ಕೆ ನೆನ್ಸ್ಕೋಬೋದು.
ಅದೇ ಸಾರು ಏನು ಇಲ್ದಾಗ.
ಅದೇ ಅಕಸ್ಮಾತ್ ಎಲ್ಲನ ಕೆಲ್ಸಕ್ಕೆ ಪಾಲ್ಸಕ್ಕೆ ಹೋಗಿ ಬಂದು ಒಂದ್ ದಿವಸ ಅಕ್ಕಿ ಪಕ್ಕಿ ಇಕ್ಕೊಂಡ್ರೆ, ಅಯ್ಯೋ ಈಗ ಸಾರು ಮಾಡಕ್ಕೆ ಟೈಮ್ ಇಲ್ಲ, ಸಾಕಾಗೈತೆ ಅಂದರೆ ಒಂಚೂರು ಅನ್ನ ಹಾಕಿ ಬೆವ್ರು ಮಾಡ್ಕೊಂಡು ಉಣ್ಬೋದು, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ತುಪ್ಪ ಇದ್ರೆ ಹಾಕ್ಕೊಂಡು ಮಾಡ್ಕೊಂಡು ತಿನ್ಬೋದು.
hunase tokku.
ಆಗೈತೆ, ಎತ್ತುತ್ತೀನಿ.
ಆಯ್ತಾ?
ಆಯ್ತು.
hunase tokku.
ಹುಣಸೆ ಹಣ್ಣು ಉಪ್ಪಿನಕಾಯಿ ಅಂತ hunase tokku. ಇದು ಹಣ್ಣಿಂದು, ಕಾಯ್ದು ಒಯ್ತಾರೆ.
ಕಾಯ್ದು ಮಾಡ್ತೀಯಾ? ಮಾಡಿ ತೋರಿಸ್ತೀಯ ನೀನು?
ಇದು ಹಣ್ಣಿಂದು.
ಹಣ್ಣಿಂದಿದು.
ಇದಕ್ಕೆ ನೋಡಿದ್ರ ನಾನು ನೀರು ಹಾಕಂಗಿಲ್ಲ ಇದಕ್ಕೆ ಹುಣಸೆ ಹಣ್ಣಿಗೆ. ತೊಳೆಯೋದೆಷ್ಟ ಅಷ್ಟೇ, ರುಬ್ಬಕ್ ನೀರ್ ಹಾಕಂಗಿಲ್ಲ.
ರುಬ್ಬಕ್ ಹಾಕಂಗಿಲ್ಲ ಆಮೇಲೆ ಯಾರಾದ್ರು?
ಹಾಕಂಗಿಲ್ಲ, ಆಮ್ಯಾಕೆ ನೀರ್ ಹಾಕ್ಯಬೇಡ್ರಿ. ನೋಡಿದ್ರ?
ನೀರ್ ಹಾಕಿದ್ರೆ ಬೂಸ್ಟ್ ಬರ್ತೈತಿ, ಇರಲ್ಲ ಜಾಸ್ತಿ ದಿನ.
ಬರ್ತೈತಿ. ಹಿಂಗ್ ರುಬ್ಕೊಂಡು ಒಂದ್ 6 ತಿಂಗಳು 3 ತಿಂಗಳಿಗೆ ಇಕ್ಕೊಂಡು ಹಾಕೊಂಡು ಉಣ್ಬೋದು. ವರ್ಷಾನ್ಗಟ್ಲೆನೂ ಇರ್ತೈತೆ. ನಾವು ಮಾಡಿ ಇಕ್ಕೊಂಡ್ರೆ ಯಾಕ್ ಬೇಕು, ಹಡಕೋಗಿ ಮಾಡಿ ಇಕ್ಕೊಂಡ್ರೆ ಆಯ್ತು. ಸ್ಟೀಲ್ ಇಂದ್ರಕ್ಕೆಲ್ಲ ಹಾಕಿರೆ ಸ್ಟೀಲು ಉಪ್ಪು ತಿಂತೈತಲ್ಲ.
ಉಪ್ಪು ತಿಂತೈತೆ, ಅದೇ ಉಪ್ಪು ತಿಂತೈತೆ.
ಹಂಗೆ ಉಪ್ಪಾಗುತ್ತ, ತುಕ್ಕಿಡಿತೈತಿ.
ತುಕ್ಕಿಡಿತೈತಾ?
ಉಪ್ಪು ತಿಂದು ತುಕ್ಕಿಡಿತೈತಿ. ಉಪ್ಪಿಂದ ಏನಾನ ಹಾಕಿರೆ ತುಕ್ಕಿಡಿತೈತೆ ಸ್ಟೀಲಿಂದು. ಅದಕ್ಕೆ ಇಂಥವಕ್ಕೆ ಏನಕ್ಕನ ಹಾಕ್ಯಬೇಕು.
ಈ ತರದಕ್ಕೆ ಹಾಕಂತೀಯ?
ಗ್ಲಾಜಿನ್ ಬಾಟ್ಲಿದ್ರೆ ಹಾಕ್ಯಬಹುದು, ಇಲ್ಲ ಅಂದ್ರೆ ಇಂಥವಕ್ಕೆ ಹಾಕಿಟ್ಕೋಬೇಕು. ಈಗ ನಾನು ಇದಕ್ಕೆ ಹಾಕಿಟ್ಕಂತೀನಿ.
ಇದಕ್ಕೆ ಹಾಕಂತೀಯ? ಹಾಕು.
ನೀವು ತಕಣ ತಡಿಗೆಲ್ಲನ ತಿರುಕೊಳ್ರಿ ಸ್ಪೂನ್ನಾಗಿ, ತಿರುವಿ ತಾಳ್ರಿ.
ಅವಾಗ ಚೆನ್ನಾಗಿರುತ್ತೆ, ಜಾಸ್ತಿ ದಿನ ಬರುತ್ತೆ.
ಜಾಸ್ತಿ ದಿನ ಬರುತ್ತೆ. ನೀರ್ ಹಾಕ್ಯಂಡ್ ರುಬ್ಬಿರೆ ಅದು ಬರೋದಿಲ್ಲ ಅದು. ಅದಕ್ಕೆ ನಾವು ನೀರ್ ಹಾಕಿಲ್ಲ ನೋಡು, ಹಂಗ್ ರುಬ್ಬಿಕೊಂಡಿದ್ದೀನಿ ನಾನು.
ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮ ಅಮ್ಮ ಹುಣಸೆಕಾಯಿ ತೊಕ್ಕು ಅಥವಾ ಹುಣಸೆಕಾಯಿ ಉಪ್ಪಿನಕಾಯಿನ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೆಯ್ಟ್ ಮಾಡ್ತೀರಿ ಎಲ್ಲರೂ.